ಕೇಂದ್ರದಿಂದ ಮಲತಾಯಿ ಧೋರಣೆ ಆಗ್ತಿದೆ ಅಂತ ರಾಜ್ಯ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರದ ವಿರುದ್ಧ ಇವತ್ತು ಮಂಡ್ಯದಲ್ಲಿ ಶಾಸಕ ಕದಲೂರು ಆಕ್ರೋಶವನ್ನ ಹೊರಹಾಕಿದ್ರು. ದಿಕ್ಕು ತಪ್ಪಿಸಲು ಹೋಗಿ ಬಿಜೆಪಿ ಮತ್ತೆ ಜೆಡಿಎಸ್ ಹಳ್ಳಕ್ಕೆ ಬಿದ್ದಿದ್ದಾರೆ. ಕೇಂದ್ರ ಸರ್ಕಾರದಿಂದ ಮಲತಾಯಿ ಧೋರಣೆ ಆಗ್ತಾ ಇದೆ, ಸಿಎಂ ಡಿಸಿಎಂ ವಿರುದ್ಧ ಸುಳ್ಳು ಆರೋಪವನ್ನ ಮಾಡ್ತಾ ಇದ್ದಾರೆ ಅಂತ ಬಿಜೆಪಿ ಜೆಡಿಎಸ್ ವಿರುದ್ಧ ಶಾಸಕ ಕದಲೂರು ಉದಯ್ ಈ ರೀತಿಯಾಗಿ ಕಿಡಿಕಾರಿದ್ರು. ಮೈತ್ರಿ ನಾಯಕರು ಗೆಲ್ಲಲು ಆಗಲ್ಲ ಅಂತ ಹೇಳಿ ಈ ರೀತಿಯಾಗಿ ಪದೇ ಪದೇ ಟಾರ್ಚರ್ ನೀಡಲಾಗ್ತಾ ಇದೆ, ಇಲ್ಲದೆ ಇರುವಂಥ ಕಾರಣಗಳನ್ನು ಕೊಟ್ಟು ಈ ರೀತಿಯಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳಿ ಸೊ ದಿಕ್ಕು ತಪ್ಪಿಸಲು ಹೋಗಿ ಬಿಜೆಪಿ ಮತ್ತು ಜೆಡಿಎಸ್ ಹಳ್ಳಕ್ಕೆ ಬಿದ್ದಿದ್ದಾರೆ, ಕೇಂದ್ರ ಸರ್ಕಾರದಿಂದ ಮಲತಾಯಿ ಧೋರಣೆ ಆಗ್ತಾ ಇದೆ ಅಂತ ಹೇಳಿ. ಆದರೆ ಈ ಪ್ರಕರಣ ಇದೆಯಲ್ಲ, ವಾಲ್ಮೀಕಿ ಮತ್ತು ಮೂಡಾ ವಿಚಾರವಾಗಿ ಮಾತನಾಡಿದರು. ಈ ಪ್ರಕರಣದಲ್ಲಿ ಸಿ ಎಂ ಮತ್ತು ಡಿ ಸಿ ಎಂ ಆಗಿರ್ಬೋದು ಅಥವಾ ಸಿದ್ದರಾಮಯ್ಯನವರಾಗಿರ್ಬೋದು, ಇಬ್ಬರ ಹೆಸರು ಇಲ್ಲಿ ಇಲ್ವೇ ಇಲ್ಲ ಇದರಲ್ಲಿ. ಈಗ ನೇರವಾಗಿ ಈ ಮೈಸೂರು ಮೂಡ ಅಂತ ಬಂದಾಗ ನೇರವಾಗಿ ಸಿದ್ದರಾಮಯ್ಯನವರ ಹೆಸರಿದೆ. ಅಂದರೆ ತನ್ನ ಹೆಂಡತಿಯ ಮೇಲೆ ಹದಿನಾಲ್ಕು ಸೈಟನ್ನು ತೆಗೆದುಕೊಂಡಿದ್ದಾರೆ ಅನ್ನುವಂಥ ಬಿಜೆಪಿ ಆರೋಪ, ಆ ಅದನ್ನು ಇಟ್ಕೊಂಡು ಈಗ ಪಾದಯಾತ್ರೆಯನ್ನು ಮಾಡ್ತಿದ್ದಾರೆ. ಬಟ್ ಇವರು ಹೇಳ್ತಾ ಇರುವಂಥದ್ದು ಇದರಲ್ಲಿ ಸಿದ್ದರಾಮಯ್ಯನವರ ಹೆಸರೇ ಇಲ್ಲ ಅಂತೇಳಿ, ಅವರ ಕಾಲಾವಧಿಯಲ್ಲಿ ಆಗಿಲ್ಲ ಅನ್ನುವಂಥ ಇವರ ವಾದ. ಒಟ್ಟಿನಲ್ಲಿ ಈ ಪ್ರಕರಣ ಅಂತೂ ಸದ್ಯಕ್ಕೆ ತಾರ್ಕಿಕ ಅಂತ್ಯ ಕಾಣುವಂಥ ಯಾವುದೇ ಲಕ್ಷಣ ಕಾಣ್ತಾ ಇಲ್ಲ. ಒಟ್ಟಿನಲ್ಲಿ ಬಿಜೆಪಿಗೆ ಸಿಕ್ಕಿರುವಂಥ ಬಹುದೊಡ್ಡ ಅಸ್ತ್ರ ಇದು. ಕಾಲ್ನಡಿಗೆ ಅಂತೂ ನಡೀತಾ ಇದೆ, ಪಾದಯಾತ್ರೆ ಅಂತೂ ಆರಂಭ ಆಗಿದೆ. ಹತ್ತು ದಿನಗಳ ಕಾಲ, ಅಂದರೆ ಹತ್ತನೇ ತಾರೀಕಿನ ತನಕ, ಎಂಟು ದಿನ ಇರುತ್ತೆ, ಹತ್ತನೇ ತಾರೀಕಿನ ತನಕ ಈ ಪಾದಯಾತ್ರೆ ಇರುತ್ತೆ. ಕೊನೆಯ ದಿನಾಂಕ ಅಂದರೆ ಲಾಸ್ಟ್ ಡೇ, ಕೊನೆಯ ದಿನ ಒಂದು ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ಮಾಡಬೇಕು ಅನ್ನುವಂಥ ಪ್ಲಾನಿಂಗ್ ಇದೆ. ಅದಕ್ಕೂ ಕೂಡ ಕಾಂಗ್ರೆಸ್ ಕಡೆಯಿಂದ ಟಕ್ಕರ್ ಕೊಡೋದಕ್ಕೆ ಎಲ್ಲ ರೀತಿಯಾದ ಸಿದ್ಧತೆ ಇದೆ. ಇದರ ಜೊತೆಗೆ ಬಿಜೆಪಿ ಮತ್ತು ಜೆ ಡಿ ಎಸ್ ವಿರುದ್ಧ ಇವತ್ತು ಶಾಸಕ ಕದಲೂರು ಉದಯ್ ಆಕ್ರೋಶವನ್ನು ಹೊರಹಾಕಿದ್ರು. ಕೇಂದ್ರ ಸರ್ಕಾರದಿಂದ ನಮಗೆ ಮೋಸ ಆಗ್ತಾ ಇದೆ, ಮಲತಾಯಿ ಧೋರಣೆ ನಡೀತಾ ಇದೆ ಅಂತ.
ಗಟ್ಟಿಯಾಗಿದೆ, ನಮ್ಮಲ್ಲಿ ಗುಂಪುಗಾರಿಕೆ ಇಲ್ಲ. ಈಗ ನೋಡಿ, ಇಲ್ಲೇ ಸಣ್ಣ ವಿಚಾರ ತಗೊಳ್ಳಿ, ಇವರು ಪಾದಯಾತ್ರೆ ಮಾಡ್ತಿದ್ದಂಗೆ ಇನ್ನೊಂದು ಗುಂಪು ನಾವು ಬಳ್ಳಾರಿಲಿ ಮಾಡ್ತೀವಿ ಅಂತ ಇದ್ರು ಇವರು ವಿರುದ್ಧವಾಗೇನೆ, ಅವ್ರದೇ ಪಕ್ಷದವರು.
ಯತ್ನಾಳ್.
ಎಲ್ಲಿಂದ ಇವರಲ್ಲೇ ಒಗ್ಗಟ್ಟಿಲ್ಲ, ಇವ್ರೇನು ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ? ಇವ್ರು ಪಾದಯಾತ್ರೆ ಮಾಡ್ತಿದ್ದಂಗೆ ಕುಮಾರಸ್ವಾಮಿಯವರೇ ವಿರೋಧ ಮಾಡಿದ್ರು.
ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧವಾಗಿ ಡಿ ಕೆ ಶಿವಕುಮಾರ್ ಅವರೇ ಕೆಲವು ದಾಖಲಾತಿಗಳನ್ನ ವಿರೋಧ ಪಕ್ಷದವ್ರು ಕೊಟ್ಟರು ಅಂತ ಆರೋಪನ ಕುಮಾರಸ್ವಾಮಿ ಅವರು ಮಾಡ್ತಾರೆ.
ಅದು ಇವರು ಆರೋಪ ಆರೋಪನ ಇವರು ಸೃಷ್ಟಿ ಮಾಡ್ತಿದ್ದಾರೆ. ಇಲ್ಲಿಲ್ಲೇ ಅವ್ರಿಗೆ ತಂದಿಕ್ಬೇಕು ಅನ್ನುವಂಥ ಕೆಲಸನ ಮಾಡ್ಕೊ ಬಂದಿದ್ದಾರೆ ಹಿಂದಿಂದ, ಈಗೂ ಕೂಡ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಿದ್ದಾರೆ. ಮೂವತ್ತೆಂಟು ಇವಾಗ ಗಟ್ಟಿಯಾಗಿದೆ, ನಮ್ಮಲ್ಲಿ ಗುಂಪುಗಾರಿಕೆ ಇಲ್ಲ. ಈಗ ನೋಡಿ, ಇಲ್ಲೇ ಸಣ್ಣ ವಿಚಾರ ತಗೊಳ್ಳಿ, ಇವರು ಪಾದಯಾತ್ರೆ ಮಾಡ್ತಿದ್ದಂಗೆ ಇನ್ನೊಂದು ಗುಂಪು ನಾವು ಬಳ್ಳಾರಿಲಿ ಮಾಡ್ತೀವಿ ಅಂತ ಇದ್ರು ಇವರು ವಿರುದ್ಧವಾಗೇನೆ, ಅವ್ರದೇ ಪಕ್ಷದವರು.
ಯತ್ನಾಳ್.
ಎಲ್ಲಿಂದ ಇವರಲ್ಲೇ ಒಗ್ಗಟ್ಟಿಲ್ಲ, ಇವ್ರೇನು ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ? ಇವ್ರು ಪಾದಯಾತ್ರೆ ಮಾಡ್ತಿದ್ದಂಗೆ ಕುಮಾರಸ್ವಾಮಿಯವರೇ ವಿರೋಧ ಮಾಡಿದ್ರು.
ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧವಾಗಿ ಡಿ ಕೆ ಶಿವಕುಮಾರ್ ಅವರೇ ಕೆಲವು ದಾಖಲಾತಿಗಳನ್ನ ವಿರೋಧ ಪಕ್ಷದವ್ರು ಕೊಟ್ಟರು ಅಂತ ಆರೋಪನ ಕುಮಾರಸ್ವಾಮಿ ಅವರು ಮಾಡ್ತಾರೆ.
ಅದು ಇವರು ಆರೋಪ ಆರೋಪನ ಇವರು ಸೃಷ್ಟಿ ಮಾಡ್ತಿದ್ದಾರೆ. ಇಲ್ಲಿಲ್ಲೇ ಅವ್ರಿಗೆ ತಂದಿಕ್ಬೇಕು ಅನ್ನುವಂಥ ಕೆಲಸನ ಮಾಡ್ಕೊ ಬಂದಿದ್ದಾರೆ ಹಿಂದಿಂದ, ಈಗೂ ಕೂಡ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಿದ್ದಾರೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಘವೇಂದ್ರ, ಫೋನ್ ಸಂಪರ್ಕದಲ್ಲಿದ್ದಾರೆ. ರಾಘವೇಂದ್ರ, ಈಗ ಬಿಜೆಪಿ ಕಡೆಯಿಂದ ಪಾದಯಾತ್ರೆ ಅಂತ ಆಗಿದೆ, ಬಟ್ ಇವರಿಗೆ ಸರಿಯಾದ ರೀತಿಯಲ್ಲಿ ಟಕ್ಕರ್ ಕೊಡಬೇಕು ಅನ್ನೋದು ಕಾಂಗ್ರೆಸ್ನವರ ಒಂದು ಪ್ಲಾನಿಂಗ್. ಅದೇ ರೀತಿಯಾಗಿ ಇಲ್ಲಿ ಶಾಸಕರು ಕದಲೂರು ಅವರು ಕೇಂದ್ರ ಸರ್ಕಾರದ ವಿರುದ್ಧ ಮತ್ತೆ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಏನಿದೆ ಇದರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ಆ ಎಸ್ ಎಂ ಕುಮಾರ್, ಈಗಾಗಲೇ ಕೂಡ ಮೂಡಾ ಹಗರಣ ಮತ್ತೆ ವಾಲ್ಮೀಕಿ ಹಗರಣ ಇಟ್ಕೊಂಡು ಬಿಜೆಪಿ ಅವರು ಒಂದ್ ಕಡೆ ಪಾದಯಾತ್ರೆಯನ್ನ ಮಾಡ್ತಾರೆ. ಒಂದು ಪಾದಯಾತ್ರೆಗೆ ಟಕ್ಕರ್ ಕೊಡಲು ಕೂಡ ಕಾಂಗ್ರೆಸ್ ಒಂದು ಆ, ಜನರ ಒಂದು ಪ್ರಚಾರ ಆಂದೋಲನ ಇದನ್ನ ಕೂಡ ಹಮ್ಮಿಕೊಂಡು. ಏನು ಪಾದಯಾತ್ರೆಗೂ ಮುನ್ನ ಮಂಡ್ಯ ಮಾರ್ಗ ಏನು ಆ ಏನು ಪಾದಯಾತ್ರೆ ಮಾರ್ಗ ಇದೆ, ಆ ಮಾರ್ಗದಕ್ಕೂ ಕೂಡ ಕಾಂಗ್ರೆಸ್ನ ವತಿಯಿಂದ ಪ್ರಚಾರ ಆಂದೋಲನ ಜನಾಂದೋಲನ ಹಮ್ಮಿಕೊಳ್ಳುವ ಮೂಲಕ ಕಾಂಗ್ರೆಸ್ ಒಂದು ಜನರಿಗೆ ಒಂದು ತಿಳುವಳಿಕೆ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ರು. ಅದರಂತೆ ಕೂಡ ಈಗ ಏನು ಆ ಆಗಸ್ಟ್ ಐದು ಮತ್ತೆ ಆರರಂದು ಮಂಡ್ಯ ಹಾಗೂ ಮದ್ದೂರಿನಲ್ಲಿ ಒಂದು ಜನಾಂದೋಲನ ಸಭೆಯನ್ನ ಕೂಡ ಹಮ್ಮಿಕೊಂಡಿದೆ ಕಾಂಗ್ರೆಸ್. ಹೀಗಾಗಿ ಕೂಡ ಇವತ್ತು ಪೂರ್ವ ಸಿದ್ಧತಾ ಸಭೆಯನ್ನ ಪೂರ್ವಭಾವಿಯಾಗಿ ಇವತ್ತು ಮದ್ದೂರಿನ ಶಾಸಕರಾಗಿರುವಂತಹ ಕದಲೂರು ಉದಯರವರು ಮದ್ದೂರಿನ ತಾಲೂಕು ಕ್ರೀಡಾಂಗಣದಲ್ಲಿ ಏನ್ ನಾಳೆ ನಡೆಯುವಂತಹ ಒಂದು ಜನಾಂದೋಲನ ಕಾರ್ಯಕ್ರಮ ಇದೆ, ಆ ಒಂದು ಜನಾಂದೋಲನ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಇವತ್ತು ಸ್ಥಳಕ್ಕೆ ಆಗಮಿಸಿ ಒಂದು ಪರಿಶೀಲನೆಯನ್ನು ಕೂಡ ನಡೆಸಿದ್ರು. ಏನು ನಾಳೆ ದಿನ ನಡೆಯುವಂತಹ ಒಂದು ಕಾರ್ಯಕ್ರಮ ಇದೆ, ಜನಾಂದೋಲನ ಕಾರ್ಯಕ್ರಮ, ಆ ಒಂದು ಕಾರ್ಯಕ್ರಮಕ್ಕೆ ಸುಮಾರು ಇಪ್ಪತ್ತು ಸಾವಿರ ಜನರನ್ನ ಕರೆತಂದು ಅಲ್ಲಿ ಡಿಸಿಎಂ ಸೇರಿದಂತೆ ಜಿಲ್ಲಾ ಸಚಿವ ಉಸ್ತುವಾರಿ ಸಚಿವರಾಗಿರುವಂತಹ ಚಂದ್ರಸ್ವಾಮಿ ಅವರನ್ನ ಕರೆತಂದು ಒಂದು ಜನರಿಗೆ ಒಂದು ಜನಾಂದೋಲನ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಕೂಡ ಈಗಾಗಲೇ ಕೂಡ ಸಕಲ ಸಿದ್ಧತೆಯನ್ನ ಮಾಡಿಕೊಂಡು ಮದ್ದೂರಿನ ತಾಲೂಕು ಕ್ರೀಡಾಂಗಣದಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಕೂಡ ಆಯೋಜನೆ ಮಾಡಿರುವಂತದ್ದು. ಜೊತೆಗೆ ಈ ಒಂದು ಸಂದರ್ಭದಲ್ಲಿ ಮಾತನಾಡಿದಂತ ಕದಲೂರು ಉದಯ್ ಏನೀಗ ರಾಜ್ಯದ ಏನು ಈ ಬಾರಿಯ ಬಜೆಟ್ ನಲ್ಲಿ ಕೇಂದ್ರ ಸರ್ಕಾರ ಒಂದು ಮಲತಾಯಿ ಧೋರಣೆಯನ್ನ ತೋರಿಸ್ತಾ ಇದೆ ಅಂತ ಹೇಳಿ ಈಗಾಗಲೇ ಕೂಡ ಪ್ರಚಾರ ಮಾಡಿದ್ರು. ಜೊತೆಗೆ ಈ ಒಂದು ಪ್ರಕರಣದಲ್ಲಿ ಜನರ ದಿಕ್ಕು ತಪ್ಪಿಸಿ ಈಗ ಜೆಡಿಎಸ್ ಹಾಗೂ ಬಿಜೆಪಿ ಹಳ್ಳಕ್ಕೆ ಬಿದ್ದಿದ್ದಾರೆ. ಜೆಡಿಎಸ್ ಬಿಜೆಪಿ ಅವರು ಈ ಬಾರಿ ಚುನಾವಣೆಯನ್ನು ಗೆಲ್ಲಕ್ಕಾಗಲಿಲ್ಲ. ಹೀಗಾಗಿ ಅಡ್ಡದಾರಿಯ ಮೂಲಕ ಸರ್ಕಾರವನ್ನು ಅಸ್ಥಿರಗೊಳಿಸುವ ಕೆಲಸವನ್ನ ಮಾಡ್ಲಿಕ್ಕೆ ಈಗ ಪಾದಯಾತ್ರೆಯನ್ನ ಮಾಡ್ತಾ ಇದ್ದಾರೆ. ಈ ಒಂದು ಪಾದಯಾತ್ರೆಯಿಂದ ಯಾವುದೇ ಒಂದು ಪ್ರಯೋಜನ ಇಲ್ಲ. ಈಗ ಜನರಿಗೆ ಒಂದು ಬರಗಾಲ ಇದೆ, ಮತ್ತೆ ಏನು ಪ್ರವಾಹ ಜನರೆಲ್ಲರೂ ಕೂಡ ಇದ್ದಾರೆ, ಇದು ಮಾಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಪ್ರಚಾರ ಈ ಒಂದು ಪಾದಯಾತ್ರೆಯನ್ನು ಮಾಡುವಂತ ಅವಶ್ಯಕತೆ ಇತ್ತ ಅಂತ ಹೇಳಿ ಅವರ ವಿರುದ್ಧ ಒಂದು ಕಿಡಿಯನ್ನ ಕರೆದಿದ್ದಾರೆ. ಜೊತೆಗೆ ಬಿಜೆಪಿ ಜೆಡಿಎಸ್ ನವರು ಈ ಹೆಚ್ಚು ಈ ಹಗರಣದಲ್ಲೂ ಕೂಡ ಭಾಗಿಯಾಗಿದೆ, ಎಲ್ಲವನ್ನೂ ನಾವು ತನಿಖೆ ಮಾಡಿಸ್ತೀವಿ. ಈ ಒಂದು ಹಗರಣದಲ್ಲಿ ಸುಮಾರು ಇಪ್ಪತ್ತೊಂದು ಹೆಚ್ಚು ಭ್ರಷ್ಟಾಚಾರ ನಡೆದಿದೆ. ಈ ಒಂದು ಹಗರಣದ ತನಿಖೆಯನ್ನು ಮಾಡ್ತೀವಿ, ಎಲ್ಲವನ್ನೂ ಕೂಡ ನಾವು ಬಯಲಿಳಿತೀವಿ ಅಂತ ಕೂಡ ಒಂದು ರೀತಿಯಾಗಿ ಏನೀಗ ಬಿಜೆಪಿ ಜೆಡಿಎಸ್ ನಾಯಕರು ಮಾಡಲು ಪಾದಯಾತ್ರೆ ವಿರುದ್ಧ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿರುವುದು. Kumar.
Okay, thank you Raghavendra ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.